ಸರ್ ಹೇಳಿ ಸರ್, ಏನು ಉದ್ದೇಶದಲ್ಲಿ?
ಸರ್, ನಾವು 18 ವರ್ಷದಿಂದನೂ RCB ಅಭಿಮಾನಿ. I mean ಈ ಕ್ರೀಡೆ ಏನಿದೆ ಇದ್ರದ್ದು ಭಾಳ ದೊಡ್ಡ ಅಭಿಮಾನಿ ನಾವು. RCBದ ಅಭಿಮಾನಿ, ವಿರಾಟ್ ಕೊಹ್ಲಿ ಅಭಿಮಾನಿ. ಮೊನ್ನೆ ಫೈನಲ್ಸ್ಗೆ ಡೈರೆಕ್ಟಾಗಿ ರೀಚ್ ಆದಾಗ, ಗೆದ್ದು ಫೈನಲ್ಸ್ ಎಂಟ್ರ್ ಆದಾಗ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ವಿ, ನಮ್ಮ ಟೀಮ್ಗೆ ಸಪೋರ್ಟ್ ತೋರಿಸ್ಲಿಕ್ಕೋಸ್ಕರ ಏನಾದ್ರು ಒಂದು ಟ್ರಿಬ್ಯೂಟ್ ಅನ್ನೋ ಹಾಗೆ ನಮ್ಮ ಕಡೆಯಿಂದ ಒಂದು ಅಭಿಮಾನದ ಉಡುಗೊರೆ ಏನಾದ್ರು ಕೊಡಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ, ನಮ್ಮ ಸ್ನೇಹಿತರ ಸಂಸ್ಥೆ ಇದು ಕಾರ್ಮೆಡ್ ಅಂದ್ಬಿಟ್ಟು 2 ದಿವಸದಲ್ಲಿ ಡಿಸೈನಿಂಗ್ ಎಲ್ಲ ಮಾಡಿ ಬೆಂಗಳೂರಿಂದ ಹುಡುಗರನ್ನ ಕರೆಸಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ to the best of our knowledge, to the best of our possibility ಒಂದು RCB Jersey ಥೀಮಲ್ಲಿ ಒಂದು ವ್ರ್ಯಾಪ್ ಮಾಡಬೇಕು ಅಂತ ಹೇಳಿ ವ್ರ್ಯಾಪ್ ಮಾಡಿಸಿದ್ದೀವಿ. ಸೊ ಎಲ್ಲಿ ಸರ್, ಈಗ ನಿನ್ನೆ ರಾತ್ರಿ ಕಂಪ್ಲೀಟಾಗಿ ರೆಡಿಯಾಗಿದೆ.
ಈಗ ಕಾರ್ ಎಲ್ಲೆಲ್ಲೆಲ್ಲ ಸಂಚರಿಸುತ್ತೆ?
ಈಗ ಪಾಲಿಶ್ ಎಲ್ಲ ಆಯಿತು. ಈಗ ಹೊರಡ್ತೀವಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ಪಡ್ಕೊಂಡು RCB ಟೀಮ್ಗೆ ಜಯವಾಗಲಿ ಅಂತ ಅಂದ್ಬಿಟ್ಟು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲ ಮೈಸೂರೆಲ್ಲ ಸುತ್ತಾಡಿ ಜನಗಳೆಲ್ಲ ನೋಡಿ, RCB ಫ್ಯಾನ್ಸ್ಗಳೆಲ್ಲ ನೋಡಿ ಖುಷಿ ಪಡಲಿ, ಎಂಜಾಯ್ ಮಾಡಲಿ, ಜೋಶ್ ಇನ್ನೂ ಹೆಚ್ಚಾಗಲಿ ಅಂತೆಲ್ಲ ಮೈಸೂರೆಲ್ಲ ಓಡಾಡಿ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೊರಡ್ತೀವಿ ಸರ್. ರಾಜಧಾನಿಲಿ ಓಡಾಡಿ ಆಮೇಲೆ ಸಂಜೆ 18 ಕಮ್ಯೂನ್ ನಮ್ಮ ವಿರಾಟ್ ಕೊಹ್ಲಿ ಅವ್ರ ಜಾಗದಲ್ಲಿ ಕೂತ್ಕೊಂಡು ಮ್ಯಾಚ್ ನೋಡೋಣ ಅಂತ ಇದ್ದೀವಿ.
ಪ್ರತಿ ಬಾರಿಯೂ ಈ ಸಲ ಕಪ್ ನಮ್ಮದೇ ಅಂತ ಒಂದು ಸ್ಲೋಗನ್ ನಡೀತಾ ಇದೆ. ಪ್ರತಿ ಬಾರಿ ನಿರಾಸೆ ಆಗ್ತದೆ. ಈ ಬಾರಿ ಒಂದು ವಿಶೇಷತೆ.
ಸರ್, ಇದು RCB ಬಂದು ಒಂದು ಸ್ಪೋರ್ಟಿಂಗ್ ಫ್ರಾಂಚೈಸಿ ಅನ್ನೋದಕ್ಕಿಂತ ಹೆಚ್ಚಾಗಿ it's an emotion. ಜನಗಳಿಗೆ ನೀವು ಇನ್ನೊಂದು ಯೋಚನೆ ಮಾಡಬೇಕು ಬರುತ್ತೆ. 18 ವರ್ಷದಿಂದ ಹೇಳ್ತಾನೆ ಇದ್ದಾರೆ, ಅಯ್ಯೋ ಬಿಟ್ಬಿಟ್ಟು ಅವ್ರ ಕೆಲಸ ನೋಡ್ಕೋತಾ ಇಲ್ವಲ್ಲ ಜನ. ಆ ಪ್ರತಿ ವರ್ಷ ಕ್ರೇಜು ಹೆಚ್ಚು, ಫ್ಯಾನ್ ಫಾಲೋಯಿಂಗು ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಈವನ್ ಇನ್ ಸೋಷಿಯಲ್ ಮೀಡಿಯಾ 20 million followers ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ RCBಗೆ. ಸೊ ಅದು ಪ್ರೀತಿಯಿಂದ ಏನೋ ಹೇಳ್ತಾರೆ, ಬಟ್ ಸೊ ಈಗ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ಈ ಸಲ ಕಪ್ ನಮ್ಮದೇ ಅಂತ. It doesn't matter, ನಮ್ಗೆ ಮ್ಯಾಟ್ರ್ ಆಗಲ್ಲ. ಅವ್ರು ಸೋತ್ರು ನಮ್ಗೆ ಅಷ್ಟೇ ಇಷ್ಟ, ಅದು ಇಷ್ಟ ಹೋಗಲ್ಲ. ಸೊ ಅದೇನು ಅವಶ್ಯಕತೆ ಇಲ್ಲ ನಮಗೆ ಅಂತ ಹಾಕಲ್ಲ. ಬಟ್ ಏನೋ ಹಂಗೆ ಸದ್ಯದ ಫ್ಯಾನ್ಸ್ಗಳವ್ರ ಪ್ರೀತಿಗೆ ಹೇಳ್ತಾರೆ. ಬಟ್ ಈ ಸರಿ ಸನ್ನಿವೇಶಗಳನ್ನ, ಸಿಚುವೇಶನ್ಗಳನ್ನ ನೋಡಿದ್ರೆ ಕಪ್ ಗೆದ್ದೇ ಗೆಲ್ತೀವಿ ಅನ್ನೋ 100% ಕಾನ್ಫಿಡೆನ್ಸ್ ಇದೆ ನಮಗೆ.
ಒಟ್ಟಾರೆ ಕೊನೆಯದಾಗಿ ಟೀಮ್ಗೋಸ್ಕರ ಏನು ಹೇಳಕ್ಕೆ?
ಸರ್, ಏನಿಲ್ಲ, ಟೀಮ್ ಗೆಲ್ಲಿ, ಒಂದು ಅನ್ನ ಸಂತರ್ಪಣೆ ಮಾಡ್ಸೋಣ ಫ್ರೆಂಡ್ಸ್ ಎಲ್ಲ ಸೇರಿ ಜನಗಳಿಗೆ. ಟೀಮ್ ಗೆಲ್ಲಿ ಅಂತ ಭಾಳ ವಿಶ್ ಮಾಡ್ತೀವಿ ಸರ್. ಹೌದು, ಶ್ರೇಯಸ್ ಅಂತ ಸರ್.